ಎಲ್ರಿಗೂ ನಮಸ್ಕಾರ. ಬನ್ನಿ ನಮ್ಮ ಕಲ್ಲಂಗಡಿ ತೋಟ ಒಂದ್ಸತಿ ನೋಡ್ಕೊಂಬಂದ್ಬಿಡೋಣ. ಇಲ್ಲಿ ನಮ್ಮ ನಾಗಮಂಗಲ ತಾಲೂಕಲ್ಲಿ ಬಿಂಡೆನಹಳ್ಳಿ ಅಂತ ಇದೆ. ಅಂದರೆ ದೇವಲಪುರ, ನಾವು ನಾಗಮಂಗಲ ಕಡೆಯಿಂದ ಬಂದರೆ ದೇವಲಪುರ ಸರ್ಕಲಲ್ಲಿ ರೈಡ್ ತಗೋಬೇಕು. ಅಲ್ಲಿಂದ ಒಂದು 6-7 ಕಿಲೋಮೀಟ್ರು ಭೀಮನಹಳ್ಳಿ ಬಿಟ್ಟರೆ ಬಿಂಡೆನಹಳ್ಳಿ ಅಂತ ಇದೆ. ಅಲ್ಲಿ ಬೆಳೆದಿರೋ ಅಂಥದ್ದು ಇದು. ಒಂದು 4 ಎಕರೆ ಹಾಕಿದ್ದಾರೆ. ಏನಪ್ಪ ಅಂದರೆ ಈ ಕಲ್ಲಂಗಡಿ ಹಣ್ಣಿಗೆ ಈ ಕೆಮಿಕಲ್ನ ಬೆರೆಸ್ತಾ ಇದ್ದಾರೆ ಅಂತ ಒಂದು ಸುಳ್ಳು ವದಂತಿಗಳನ್ನ ಹಬ್ಸಿದ್ದಾರೆ. ಸೊ ಅದರಿಂದಾಗಿ ನಮ್ಮ ರೈತರು ತುಂಬಾ ಕಂಗಾಲಾಗೋಗಿದ್ದಾರೆ. ಏನಂದರೆ ಈಗ ನಾವು 4 ಎಕರೆ ಕಲ್ಲಂಗಡಿ ಹಾಕ್ತೀನಿ ಅಂದರೆ ಕಮ್ಮಿ ಅಂದ್ರೂ 3.5ರಿಂದ 4 ಲಕ್ಷ ಬಂಡವಾಳ ಬೇಕು. ಅದರಿಂದಾಗಿ ಇವರು ಈ ಥರ ತಪ್ಪು ಮಾಹಿತಿನೆಲ್ಲ ಹಬ್ಬಿಸಿ ಅದರಿಂದ ಜನಗಳಿಗೆ ಏನು ಉಪಯೋಗ ಆಗುತ್ತೋ ಇಲ್ವೋ ಅದಂತೂ ಗೊತ್ತಿಲ್ಲ. ಆದರೆ ರೈತರ ಮನೆಯಂತೂ ಹಾಳಾಗಿ ಹೋಗ್ತಾ ಇರೋದು ಖಂಡಿತ ವಿಪರ್ಯಾಸನೇ ಸರಿ ಇದು. ನಾವು ನೋಡೋಣ ನೋಡಿ, 4 ಎಕರೆ ತೋಟದಲ್ಲಿ ಒಂದೇ ಒಂದು ಕಾಯಿ ಕಿತ್ತಿಲ್ಲ. ನಾವು 3ರಿಂದ 4 ಲಕ್ಷ ಬಂಡವಾಳ ಹಾಕಿರ್ತಾರೆ. ಅದು ನಾಟಿ ಮಾಡಿದ್ರಿಂದ ಹಿಡಿದು 65ರಿಂದ 70 ದಿವಸ ಒಳಗಡೆ ಕಾಯಿ ಕಟಾವಾಗಬೇಕು. ಇದಾಗಲೇ 77 ದಿವಸ ಆಗಿದೆ, ಯಾರೂ ಕೂಡ ಬರ್ತಾ ಇಲ್ಲ. ಬಂದ್ರೂ ಕೂಡ ಕಮ್ಮಿ ಕೇಳ್ತಾ ಇದ್ದಾರೆ. 6 ರೂಪಾಯಿ ಕೆಜಿ, 7 ರೂಪಾಯಿ ಕೆಜಿ ಕೇಳಿದ್ರೆ ಪಾಪ ಬೆಳೆದಿರೋಂಥ ರೈತನಿಗೆ ಯಾವುದೇ ರೀತಿ ಲಾಭ ಅಲ್ಲ, ಪಾಪ ಅವನು ಹಾಕಿರೋ ಬಂಡವಾಳ ಕೂಡ. ಆದರೆ ಈ ಸುಳ್ಳು ವದಂತಿ ಹಬ್ಸೋದ್ರಿಂದ ಏನು ಪ್ರಯೋಜನ, ಯಾರಿಗೆ ಪ್ರಯೋಜನ ಅನ್ನೋದು ಗೊತ್ತಾಯ್ತಲ್ಲ. ಫಸ್ಟ್ ಆಫ್ ಆಲ್ ಏನಂದರೆ ನಮ್ಮ ಜನಗಳು ಸತ್ಯಕ್ಕಿಂತ ಸುಳ್ಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ ಅನ್ನೋದು ಇದರಲ್ಲಿ ಒಂದು ನೋಡ್ಬೋದು ನಾವು. ಯಾರೋ ಒಬ್ಬ ಮಾಡಿದ ತಪ್ಪಿಗೆ ಪ್ರತಿ ಎಲ್ಲ ಕಲ್ಲಂಗಡಿ ಬೆಳೆದಿರೋಂಥ ರೈತರು ಈ ಸತಿ ಎಲ್ಲರ ಮನೆಯೂ ಕೂಡ ಹಾಳಾಗುವಂಥ ಒಂದು ಪರಿಸ್ಥಿತಿ ಬಂದಿದೆ. 4ರಿಂದ 5 ಲಕ್ಷ ಬಂಡವಾಳ ಹಾಕಿರ್ತಾರೆ ಬರೀ 3-4 ಎಕರೆಗೆ. ಅಂದರೆ 10, 15 ಎಕರೆ, 7 ಎಕರೆ, 8 ಎಕರೆ ಬೆಳೆದಿರೋರು ಉಂಟು ನಮ್ಮ ಭಾಗದಲ್ಲಿ. ಸೊ ಇದಕ್ಕೆ ಒಂದು ಏನಾದರೂ ಒಂದು ಪರಿಹಾರ ಇಲ್ವಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾವು ಇದನ್ನ ಚೆಕ್ ಮಾಡಬೇಕು ಅಂತಾನೆ ನೋಡಿ ಬನ್ನಿ, ಇವತ್ತೊಂದು ಕಲ್ಲಂಗಡಿ ಹಣ್ಣನ್ನು ನಾವೇ ಕಲ್ಲರ್ನ ಇಂಜೆಕ್ಟ್ ಮಾಡೋಣ ಬನ್ನಿ. ನೋಡಿ, ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀವಿ ನಾವು. ಇದು ಅಷ್ಟು ಚೆನ್ನಾಗಿ ಹಣ್ಣಾಗಿಲ್ಲ, ಅದಕ್ಕೆ ಕಲ್ಲಂಗಡಿಗೆ ನಾವು ಕಲ್ಲರ್ನ ಇಂಜೆಕ್ಟ್ ಮಾಡ್ತಾ ಇದೀವಿ ನೋಡಿ. ಆ ಇಂಜೆಕ್ಟ್ ಮಾಡ್ತಾರ ಕಲ್ಲರು ಒಂದು ಡ್ರಾಪ್ ಕೂಡ ಕೆಳಗಡೆ ಇಳಿತಾ ಇಲ್ಲ. ಕಲ್ಲಂಗಡಿಗೆ ಒಂದೇ ಒಂಚೂರು ಕೂಡ ಕಲ್ಲರು ಕೆಳಗಡೆ ಇಳಿತಾ ಇಲ್ಲ. ಸೊ ಅದರಿಂದ ಇದರಲ್ಲಿ ಗೊತ್ತಾಗುತ್ತೆ ಯಾರು ಕೂಡ ಕೆಮಿಕಲ್ನ ಇಂಜೆಕ್ಟ್ ಮಾಡೋಕ್ಕಾಗಲ್ಲ ಕಲ್ಲಂಗಡಿಗೆ ಅನ್ನೋದು.
ಆಗಲ್ಲ ಅನ್ನೋದೇ ನಿಮಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ನಾವು ತೋರಿಸೋಣ ಅಂತಲೇ ನಿಮಗೋಸ್ಕರನೇ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ ನೋಡಿ, ಎಲ್ಲಿ ಚುಚ್ಚಿದ್ರೂ ಕೂಡ ನೋಡಿ, ಇಲ್ಲಿ ಎಲ್ಲಾದರೂ ಚುಚ್ಚಿ ಅದು ಎಲ್ಲೂ ಇಂಜೆಕ್ಟ್ ಮಾಡೋಕ್ಕಾಯ್ತಾ ಇಲ್ಲ. ಸೊ ನೋಡಿ, ನಾವು ತೊಟ್ಟು ಕಡೆಯಿಂದ ಟ್ರೈ ಮಾಡ್ತಾ ಇದ್ದೀವಿ, ತೊಟ್ಟು ಕಡೆಯಿಂದನೂ ಒಂದೇ ಒಂದು ಡ್ರಾಪು ಕೂಡ ನೋಡಿ ಹೋಗ್ತಾ ಇಲ್ಲ. ಸರಿ, ಇದನ್ನು ಹೋಗಿಲ್ಲ ಅಲ್ವಾ, ನೋಡೋಣ, ಒಡೆದ್ಬಿಟ್ಟು ನೋಡೋಣ ಬನ್ನಿ, ತೋರಿಸ್ತೀನಿ. ನೋಡಿ, ಈಗ ಕಲ್ಲಂಗಡಿನ ಒಡೆದಿದ್ದೀವಿ ನಾವು. ಇದು ಸರಿಯಾಗಿ ಹಣ್ಣಾಗಿಲ್ಲ ಅಂತ ನಿಮಗೆ ಮೊದಲೇ ಹೇಳ್ದೆ. ನೋಡಿ, ಎಲ್ಲಾದರೂ ನಾವು ಹಾಕಿರೋ ಕಲ್ಲರು ನೋಡಿ, ಎಲ್ಲಾದರೂ ಒಂದು ಡ್ರಾಪ್ ಏನಾದರೂ ನಮಗೆ ಕಾಣಿಸ್ತಾ ಇದೆ ಹಣ್ಣಲ್ಲಿ? ಇಲ್ಲ. ಸೊ ಏನಕ್ಕೆ ಈ ವದಂತಿಗಳನ್ನ ಹಬ್ಸಿದ್ದಾರೆ ಅನ್ನೋದು ಒಂದು ಗೊತ್ತಿಲ್ಲ. ಮತ್ತೆ ಈ ವದಂತಿನ ಹಬ್ಸಿರೋರ್ ಮೇಲೆ ಯಾಕೆ ನಮ್ಮ ಸರ್ಕಾರ ಇನ್ನೂ ಕಾನೂನು ಕ್ರಮ ತಗೊಂಡಿಲ್ಲ? ಅದನ್ನ ಏನು ಅಂತ ನೋಡಿ, ಎಷ್ಟು ರೈತರು ಫಸ್ಟೇ ನಮ್ಮ ರೈತರುಗಳು ಬೆಲೆ ಇಲ್ಲ, ಮತ್ತು ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ ನಮಗೆ, ತುಂಬಾ ಕಂಗಾಲಾಗಿ ಹೋಗಿದ್ದೀವಿ. ಅದರಲ್ಲಿ ಈ ಥರ ಸುಳ್ಳು ಸುದ್ದಿ ಹಬ್ಸಿ ನಾವು ಬೆಳೆದಿರೋಂಥ ಬೆಳೆನೆಲ್ಲ ಹಿಂಗೆ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಇದು ಯಾರು ಮಾಡಿದ್ದಾರೆ? ಈ ಬ್ರೋಕರ್ಗಳೇನಾದರೂ ಮಾಡಿದಾರಾ ಏನು, ಯಾರು ಮಾಡಿದ್ದಾರೆ, ಆದರೆ ಉದ್ದೇಶ ಏನು ಒಂದೂ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಒಟ್ಟಾರೆ ಎಷ್ಟೋ ಮನೆ, ಎಷ್ಟೋ ರೈತರ ಮನೆ ಅಂತೂ ಹಾಳಾಗೋಗಿದೆ. ಈಗ ನೋಡಿ, 2 ಎಕರೆ ಜಮೀನಲ್ಲಿ ಇನ್ನೂ 2 ಎಕರೆ ನಾವು ಪಕ್ಕದ್ದು ವಾರಕ್ಕೆ ಅಂತ ಮಾಡ್ಕೊಂಡು ಅಂದರೆ ವರ್ಷಕ್ಕೆ ಒಂದು 4ರಿಂದ 5 ಪಲ್ಲ ರಾಗಿ ಕೊಡ್ತೀವಿ ಅಂತ, 5 ಕ್ವಿಂಟಲ್ ರಾಗಿ ಕೊಡ್ತೀವಿ ಅಂತ ಮಾಡಿರ್ತೀವಿ. ಅಂಥದ್ರಲ್ಲಿ ಇಂಥ ಲಾಸ್ ಆದರೆ ನಮಗೆ ಅದನ್ನು ನಾವು ಈಗ 4 ಲಕ್ಷ ನಾವು ದುಡ್ದು ಅದನ್ನು ತಿರ್ಗಾ ರಿಕವರ್ ಮಾಡಬೇಕು ಅಂದರೆ 4ರಿಂದ 5 ವರ್ಷನೇ ಬೇಕಾಗುತ್ತೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಯಾರಿದ್ರು ಈ ಥರ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ದಯವಿಟ್ಟು ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ರೈತರು ಸಂಘದವ್ರಿಗೆ, ನಮ್ಮ ರೈತರು ಸಂಘದ ಅಧ್ಯಕ್ಷರಿಗೆ ಮನವಿ ಮಾಡ್ಕೋತಾ ಇರೋದೇನೆಂದರೆ, ಹೆಂಗೆ ನಮ್ಮ ಶುಂಠಿ ಬೆಳೆಗಾರರಿಗೆ ನಾವು ಹೆಂಗೆ ಈಗ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟು ಹಿಂಗೆ ಅದೇ ಥರ ಕಲ್ಲಂಗಡಿ ಬೆಳೆಗಾರರಿಗೂ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ನಾನು ಪ್ರತಿಯೊಬ್ಬರ ಹತ್ರನೂ ಕೇಳ್ಕೊತಾ ಇದ್ದೀನಿ. ಬಟ್ ಶುಂಠಿ ಈ ತಿಂಗಳಲ್ಲ ಮುಂದಿನ ತಿಂಗಳು ಮಾರ್ಬೋದು, ಅಥವಾ ಒಂದು ತಿಂಗಳು ಲೇಟ್ ಆದ್ರೂ ಮಣ್ಣು ಹಾಕ್ಸಿದ್ರೆ ಏನೂ ಆಗಲ್ಲ, ಒಂದು ತಿಂಗಳು ಲೇಟ್ ಆದರೂ ನಾವು ಶುಂಠಿ ಕೊಡ್ಬೋದು. ಆದರೆ ಕಲ್ಲಂಗಡಿನ ನಾವು ಆ ಥರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. 65 ದಿವಸದಿಂದ 70 ದಿವಸದ ಒಳಗಡೆ ಕಟಾವು ಆಗ್ಬಿಡ್ಬೇಕು ಕಲ್ಲಂಗಡಿ. ಸೊ ಈಗ ಇದಾಗಲೇ 77 ದಿವಸ ಆಗಿದೆ. 4 ಎಕರೆ ಡೆಡ್ ವೇಸ್ಟ್ ಇದು. ಯಾರು ಕೇಳೋಕ್ಕೂ ಬರ್ತಾ ಇಲ್ಲ, ಬಂದರೂ ಕೂಡ 5ರಿಂದ 6 ರೂಪಾಯಿ ಕೇಳ್ತಾ ಇದ್ದಾರೆ. 4 ಎಕರೆ ಕಲ್ಲಂಗಡಿಲಿ ಕಡಿಮೆ ಅಂದ್ರೂ ಒಂದು 70 ಟನ್ ಇಳುವರಿ ಬರುತ್ತೆ. 70 ಟನ್ನು ಅಂದರೆ 7 ರೂಪಾಯಿ ಅಂದರೆ ಅವ್ರು ಹಾಕಿರೋ ಬಂಡವಾಳದಲ್ಲಿ ಅರ್ಧ ಬಂಡವಾಳನೂ ಕೂಡ ಸಿಗಲ್ಲ. ಇನ್ನು 2 ತಿಂಗಳು ಕಷ್ಟಪಟ್ಟಿರ್ತಾರೆ, ಔಷಧಿ ಹೊಡೆದಿರ್ತೀವಿ, ನೀರು ಬಿಟ್ಟಿರ್ತೀವಿ, ನೈಟ್ ಹೊತ್ತೆಲ್ಲ ಅಲ್ಲೇ ಕಾಯ್ತಾ ಇರ್ತೀವಿ, ಹಂದಿ ಬರುತ್ತೆ ಇಲ್ಲ ಏನಾದ್ರು ಮೇಯ್ಕೊಳ್ಳುತ್ತೆ ಅದು ಇದು ಅಂತ ಕಾಯ್ತಾ ಇರ್ತೀವಿ. ಬಟ್ ಆದರೂ ಕೂಡ ಯಾವುದೇ ರೀತಿ ನಮಗೆ ಫಲ ಸಿಗ್ತಾ ಇಲ್ಲ. ಇದು ಯಾವ ದುರುದ್ದೇಶನೋ ಗೊತ್ತಿಲ್ಲ ಜನಗಳಿಗೆ, ಯಾಕೆ ಈ ರೀತಿ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ನೋಡಿ, ಯಾವ ಹಣ್ಣಿಗೂ ಕೆಮಿಕಲ್ನ ಇಂಜೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ಕೆಮಿಕಲಲ್ಲಿ ರಾಸಾಯನಿಕ ಗೊಬ್ಬರ ಬಿಡೋದು ಇನ್ನೊಂದು ಮತ್ತೊಂದು ಆಗಿರ್ಬೋದೇನೋ, ಆದರೆ ಕೆಮಿಕಲಲ್ಲಿ ಬಣ್ಣ ಎಲ್ಲ ಮಿಕ್ಸ್ ಮಾಡ್ತಾರೆ ಅನ್ನೋದು ಅದೆಲ್ಲ ಸುಳ್ಳು. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ರೈತರು ಎಲ್ಲರೂ ಒಗ್ಗಟ್ಟಾಗಿ ಇದ್ರ ಬಗ್ಗೆ ಧ್ವನಿ ಎತ್ತಿ ಅಂತ ನಾನು ಪ್ರತಿಯೊಬ್ಬರ ಹತ್ರನೂ ಕೇಳ್ಕೊತಾ ಇದ್ದೀನಿ. ಇದನ್ನು ಹಿಂಗೆ ಬಿಟ್ಟರೆ ನಾಳೆ ದಿವಸ ನಾವು ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆನೂ ಕೂಡ ಸಿಗಲ್ಲ. ಮತ್ತು ನಮ್ಮ ರೈತರು ಆಲ್ರೆಡಿ ಈಗ ತುಂಬ ಜನ ಬೆಳೆ ಪರಿಹಾರ ಎಕರೆಗೆ 8,500 ಬೆಳೆ ಪರಿಹಾರ ಕೊಟ್ಟರೆ ಒಂದು ಎಕರೆಗೆ 8,500 ಅಷ್ಟೇನ ಖರ್ಚಾಗೋದು. ಒಂದು ಎಕರೆ ಹೊಲ ಉಳಕ್ಕೇನೆ 10,000 ರಿಂದ 15,000 ಬರೀ ಉಳುಮೆಗೆ ಖರ್ಚಾಗುತ್ತೆ. ಟ್ಯಾಕ್ಟ್ರ್ ಕೂಲಿ ಕೊಟ್ಟು ಉಳ್ಸೋಕೆ ಹೋದರೆ 8,500 ನಮ್ಮ ಸರ್ಕಾರ ಕೊಡ್ತಾ ಇದೆ. ಆ 8,500ದಲ್ಲಿ ನಮ್ಗೇನು ಉಳಿತಾ ಇಲ್ಲ. ಅದರಲ್ಲಿ ಎಷ್ಟೋ ಜನ ಬಡ ರೈತರಿಗಂತೂ ಕೈಗೆ ಸೇರ್ತಾ ಇಲ್ಲ. ಯಾಕೆಂದರೆ ಪಾಣಿ ನಮ್ಮ ಹೆಸರಲ್ಲಿರಲ್ಲ, ನಮ್ಮ ಹೆಸರಲ್ಲಿ ಖಾತೆ ಆಗಿರಲ್ಲ, ನಮ್ಮ ಪೂರ್ವಜರು ನಮ್ಮ ತಾತ ಮುತ್ತಾತನ ಹೆಸರಲ್ಲಿ ಪಾಣಿಗಳಿರ್ತವೆ. ಸೊ ಅಂಥವ್ರ ಅಕೌಂಟ್ಗೆಲ್ಲ ದುಡ್ಡು ಬರಲ್ಲ. ಅದರಿಂದಾಗಿ ದಯವಿಟ್ಟು ಸರ್ಕಾರ ಇನ್ಮೇಲಾದ್ರೂ ಒಳ್ಳೆ ಕ್ರಮ ಕೈಗೊಂಡು ನಮ್ಮ ರೈತರಿಗೆ ಅನುಕೂಲವಾಗೋ ಒಂದು ರೀತಿಲಿ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಎಷ್ಟೋ ಜನ ನಮ್ಮ ಯುವ ರೈತರು ಕೂಡ ತುಂಬ ಜನ ನಮ್ಮ ಯುವ ರೈತರು ಇತ್ತೀಚೆಗೆ ಬೆಳೆ ಬೆಳೆಯೋದಾಗಲಿ, ಕಲ್ಲಂಗಡಿ ಹಾಕೋದು, ಶುಂಠಿ ಹಾಕೋದು, ಮತ್ತೊಂದು ಮಗದೊಂದು ಮಾಡ್ತಾನೆ ಇದ್ದಾರೆ. ಆದರೆ ಒಂದು ಸತಿ ಅವ್ರಿಗೇನಾದ್ರೂ ಇದರಲ್ಲಿ ನಷ್ಟ ಅಂತ ಗೊತ್ತಾದರೆ ಜೀವನದಲ್ಲಿ ಅವ್ರು ತಿರ್ಗಾ ಈ ಬೇಸಾಯ ಕಡೆಗೆ ಬೆಳೆ ಬೆಳೆ ಅಂತ ಕೆಲಸನ ಮಾಡಲ್ಲ. ಯಾಕೆಂದರೆ ನಾವು ಬೆಳೆದಂಥ ಬೆಳೆಗೆ ಉತ್ತಮವಾದ ಬೆಲೆ ಸಿಕ್ಕಿಲ್ಲ. ಟೊಮೊಟೊ ಇವತ್ತು 5 ರೂಪಾಯಿ 4 ರೂಪಾಯಿ ಕೆಜಿ ಆಗಿದೆ. ಬದನೆಕಾಯಿ 6 ರೂಪಾಯಿ 7 ರೂಪಾಯಿ ಕೆಜಿ ಆಗಿದೆ. ಸೌತೆಕಾಯಿ 7 ರೂಪಾಯಿ ಕೆಜಿ ಆಗಿದೆ. 7 ರೂಪಾಯಿ ಕೆ ಜಿಲಿ ನಾವು ತುಂಬ್ಕೊಂಡೋಗಿ ಕೊಟ್ಟರೆ 7 ರೂಪಾಯಿ ಕೆಜಿ, ಅಲ್ಲಿ 1 ರೂಪಾಯಿ ಲೆಸ್ ಮಾಡ್ತಾನೆ. ನಮಗೆ ರೈತರಿಗೆ ಸಿಗೋದೇ 6 ರೂಪಾಯಿ. ಸೊ ಇದರಿಂದ ನಮ್ಮ ರೈತರಿಗಂತೂ ಉಪಯೋಗ ಆಗೋವಂಥದ್ದು ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ನಮ್ಮ ರೈತರ ಕಡೆಗೆ ಮುಖ ಮಾಡಬೇಕು ಅಂತ ನಾನು ಪ್ರತಿಯೊಬ್ಬರನ್ನೂ ಬೇಡ್ಕೊತಾ ಇದ್ದೀನಿ. ಅದು ಮುಖ ಮಾಡಬೇಕು ಅಂದರೆ ನಮ್ಮ ರೈತರು ಸಂಘಟನೆಗಳೆಲ್ಲ ಒಂದಾಗಬೇಕು. ಮೊದಲು ನಮ್ಮ ರೈತರು ಒಂದಾಗಬೇಕು. ಒಂದಾಗಿ ಸರ್ಕಾರಕ್ಕೊಂದು ಮನವಿ ಕೊಡಬೇಕು. ನಾವು ಬೆಳೆದಂಥ ಬೆಲೆಗೆ ಒಂದು ನಿಗದಿತ ಬೆಲೆ ಅನ್ನೋದೇನಾದರೂ ಫಿಕ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ರೈತರು ಯಾರು ನಷ್ಟ ಅನುಭವಿಸಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುಮ್ಮನೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಹಾಕಿರ್ತೀವಿ, ಟ್ಯಾಕ್ಟ್ರು ತೊಗೊಂಡಿರ್ತೀವಿ, ಟ್ಯಾಕ್ಟ್ರಿಗೆ 6 ತಿಂಗ್ಳಿಗೆ 70-80 ಸಾವಿರ 90 ಸಾವಿರ ಲೋನ್ ಕಟ್ಟಬೇಕು. ಮನೆ ಕಡೆ ನಮಗೆ ನೆಮ್ಮದಿ ಇರಲ್ಲ, ಹೊಲ ಉಳಕ್ಕೆ ಟೈಮ್ ಇರಲ್ಲ, ನೆಮ್ಮದಿ ಕೂತ್ಕೊಂಡು ಊಟ ಮಾಡೋಕ್ಕೆ ಟೈಮ್ ಇರಲ್ಲ. ಅಷ್ಟೆಲ್ಲ ಕಷ್ಟಪಡ್ದು ನಾವು ಬೆಳೆ ಬೆಳಿತೀವಿ. ಆದರೆ ಆ ಬೆಳೆಗೆ ಈ ಥರ ಯಾವ್ದಾದ್ರು ಸುಳ್ಳು ವದಂತಿ ಹಬ್ಬಿಸಿ ಚೆನ್ನಾಗಿಲ್ಲ, ಅದರಲ್ಲಿ ಆ ಕೆಮಿಕಲ್ ಇದೆ, ಈ ಕೆಮಿಕಲ್ ಇದೆ, ರಾಸಾಯನಿಕ ಇದೆ ಅಂತ ಹೇಳಿ ಸುಳ್ಳು ವದಂತಿ ಹಬ್ಬಿಸಿ ಅದನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ನಮ್ಮ ರೈತರು ಉದ್ಧಾರ ಆಗು ಅಂದರೆ ಎಲ್ಲಿ ಉದ್ಧಾರ ಆಗ್ತಾರೆ? ಅವ್ರು ಮುಂದೆ ಬಾ ಅಂದರೆ ಎಲ್ಲಿಂದ ಮುಂದೆ ಬರ್ತಾರೆ? ಈ ಕಲ್ಲಂಗಡಿ ಬೆಳೆದಿರೋಂಥ ರೈತರು ನಮ್ಮ ಜೊತೆಲಿದ್ದಾರೆ. ಅವ್ರ ಬಾಯಲ್ಲೇ ಕೇಳೋಣ ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ. ಬನ್ನಿ ನೋಡೋಣ.
ನೋಡಿ, ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗೋ ರೀತಿ ಯಾರು ಕೆಲಸಗಳನ್ನ ಮಾಡಬೇಡಿ. ಈಗ ಏನಾಗಿದೆ ಅಂದ್ರೆ, ಕಲ್ಲಂಗಡಿ ಬಗ್ಗೆ ಒಂದು ವದಂತಿ, ಸುಳ್ಳು ವದಂತಿನ ಹಬ್ಸಿರ್ತಾರೆ. ಅದು ಸುಳ್ಳು ಇಲ್ಲ ಸತ್ಯವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಲ್ಲಂಗಡಿ ಗಿಡದಲ್ಲಿ ಕಾಯಿ ಬರುತ್ತೆ, ಹಣ್ಣಾಗುತ್ತೆ, ಹಣ್ಣಾದ್ಮೇಲೆ ಅದರೊಳಗೆ ಕೆಂಪು ಕಲರ್ ಆಗಿರ್ತಕ್ಕಂಥದ್ದು ಸಹಜವಾಗಿರುತ್ತೆ. ಅದು ಯಾರು ಮಾಡಿರ್ತಕ್ಕಂಥದ್ದೇನಲ್ಲ, ಅದು ಸೃಷ್ಟಿಯ ನಿಯಮ. ಇದಕ್ಕೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ವದಂತಿನೋ ಅದು ಸತ್ಯನೋ ಗೊತ್ತಾಗ್ತಾ ಇಲ್ಲ. ಕಲ್ಲರ್ನ ಮಿಕ್ಸ್ ಮಾಡ್ತಾ ಇದ್ದಾರೆ, ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಇದ್ರ ಬಗ್ಗೆ ಒಂದು ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಕ್ರಮ ತೆಗೆದುಕೋಬೇಕು. ಇದು ಫುಡ್ ಪಾಯ್ಸನ್ ಆಗ್ತಾ ಇರೋದ್ರ ಬಗ್ಗೆ ಫುಡ್ ಆಫೀಸರು ಕೂಡ ಇದನ್ನ ಕ್ರಮ ತೆಗೆದುಕೋಬೇಕಾಗುತ್ತೆ. ಇದನ್ನ ಯಾರು ಹಬ್ಸಿದ್ದು, ಇದು ಸುಳ್ಳ ನಿಜವಾ ಅಂತಕ್ಕಂಥದ್ದನ್ನ ತಿಳಿದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಜನಗಳಿಗೆ ತಿಳಿಸ್ಬೇಕಾಗಿರತಕ್ಕಂಥದ್ದು ತೋಟಗಾರಿಕೆ ಇಲಾಖೆ ಮತ್ತೆ ಫುಡ್ ಆಫೀಸರ್ಗೆ ಸೇರ್ತಕ್ಕಂಥದ್ದು. ಏನಾಗಿದೆ ಅಂದ್ರೆ, ಇದೀಗ ಈ ಒಂದು ಸುಳ್ಳು ವದಂತಿನೋ ಸತ್ಯನೋ ಗೊತ್ತಿಲ್ಲ, ಈ ಒಂದು ವದಂತಿ ಹಬ್ಬಿರೋದ್ರಿಂದ ರೈತರಿಗೆ ಕಲ್ಲಂಗಡಿಯ ಬೆಳೆ ಬೆಳೆದಿರ್ತಕ್ಕಂಥ ಕಲ್ಲಂಗಡಿ ಬೆಳೆಗಾರರಿಗೆ ಭಾರಿ ಅನ್ಯಾಯ ಆಗ್ತಾ ಇದೆ. ಕಲ್ಲಂಗಡಿ ಬೆಳೆ ಈಗಾಗಲೇ ನೆಲ ಕಚ್ಚಿ ಹೋಗ್ತಾ ಇದೆ. ಕಲ್ಲಂಗಡಿಯ ಒಂದು ರೈಟು ನೆಲ ಕಚ್ಚಾಗೋಗ್ತಾ ಇದೆ. 7 ರೂಪಾಯಿ ಕೆಜಿ ಆಗಿದೆ. ಒಬ್ಬ ರೈತ 1 ಎಕರೆ ಕಲ್ಲಂಗಡಿ ಬೆಳಿಬೇಕಾದ್ರೆ ಸುಮಾರು 1 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾನೆ. ಅದು 4 ಎಕರೆ 5 ಎಕರೆ ಬೆಳೆದಂಥ ಸಂದರ್ಭದಲ್ಲಿ ಅವನ ಖರ್ಚು ಎಷ್ಟಾಗಿರ್ತದೆ, ಅವನ ಶ್ರಮ ಎಷ್ಟು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಈ ಒಂದು ಸುಳ್ಳು ವದಂತಿ ಹಬ್ಬಿರೋದ್ರಿಂದ ಯಾರು ಕಲ್ಲಂಗಡಿ ತಗೊಂಡು ತಿನ್ನೋದಕ್ಕೆ ಹಿಂಜರಿತಾ ಇದ್ದಾರೆ. ಇದರಿಂದ ಈಗ ಬೆಳೆದಂಥ ಕಲ್ಲಂಗಡಿಗಳು ಏನ್ ಮಾಡ್ಬೇಕು ರೈತ, ಇದನ್ನೆಲ್ಲ ಏನ್ ಮಾಡ್ಬೇಕು ಅನ್ನೋದೇ ಅರ್ಥವಾಯ್ತಾ ಇಲ್ಲ. ಇದು ಯಾರು ಹಬ್ಸಿದ್ರು ಅಂತ ಗೊತ್ತಾಯ್ತಾ ಇಲ್ಲ. ಇದ್ರ ಬಗ್ಗೆ ಕೇಳೋರು ಯಾರು? ರೈತರ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ವಾ? ರೈತ ಸಂಘಟನೆಗಳು, ನಾವು ರೈತ ಹೋರಾಟಗಾರರು ಅಂತ ಎಲ್ಲ ಸುಮ್ಮನೆ ಹಸಿರು ಶಾಲ ಹಾಕೊಂಡು ಓಡಾಡೋದೊಂದು ಕಲ್ತ್ಕೊಂಡವ್ರೆ ಜನ. ಅದೇನ್ ದುಡ್ಡು ಮಾಡಕ್ ಓಡಾಡ್ತಾ ಇದಾರ ರೈತ ಸಂಘಟನೆಗಳು ಅನ್ನೋದು ಗೊತ್ತಾಯ್ತಾ ಇಲ್ಲ. ಇಂಥವನ್ನೆಲ್ಲ ಕೇಳ್ತಾನೆ ಇಲ್ಲ, ಯಾರು ಕೇಳೋರೇ ಇಲ್ಲ. ಮತ್ತೆ ಇವ್ರು ಯಾಕೆ ರೈತ ಸಂಘಟನೆಗಳು ಏನ್ ಮಾಡಕ್ಕೆ? ರೈತರಿಗೆ ಇವರಿಂದ ಯಾವ ಉಪಯೋಗ ಆಗ್ತಾ ಇದೆ? ಸರ್ಕಾರ ನೋಡಿದ್ರೆ ಕರೆಂಟ್ ಕರೆಕ್ಟಾಗಿ ಕೊಡಲ್ಲ. ಇತ್ತಗೆ ರೈತ ಕೊಂಡ್ಕೊಳ್ತಕ್ಕಂಥ ಎಲ್ಲಾ ಪದಾರ್ಥಗಳು, ಗೊಬ್ಬರ, ಕೆಮಿಕಲ್ಲು, ಗಿಡಗಳು ಬೆಳೆಯೋದಕ್ಕೆ ಇವೆಲ್ಲ ವಸ್ತುಗಳಿಗೂ ರೇಟ್ ಜಾಸ್ತಿ ಆಗಿದೆ. ರೈತ ಬೆಳೆದಿದ್ದಕ್ಕೆ ಬೆಲೆ ಇಲ್ಲ. ಇದು ಕೇಳೋರು ಯಾರವ್ರೆ? ಇವ್ರು ಏನ್ ಮಾಡ್ತಾವ್ರೆ? ರೈತ ಸಂಘಟನೆಗಳೆಲ್ಲ ಏನ್ ಮಾಡ್ತಾವ್ರೆ? ಮತ್ತೆ ಈ ಸುಳ್ಳು ವದಂತಿ ಹಬ್ತಲ್ಲ, ಫುಡ್ ಪಾಯ್ಸನ್ ಆಗ್ತಾ ಇದ್ಯಾ ಇಲ್ವಾ, ಇದನ್ನ ಚೆಕ್ ಮಾಡ್ತಕ್ಕಂಥ ಫುಡ್ ಆಫೀಸರ್ಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ? ತೋಟಗಾರಿಕೆ ಇಲಾಖೆಯವ್ರು ಏನ್ ಮಾಡ್ತಾ ಇದ್ದಾರೆ? ಇದು ರೈತರಿಗೆ ಅನ್ಯಾಯ ಆಯ್ತಾ ಇದೆ, ಯಾರಿಗೂ ಕಾಣ್ತಾ ಇಲ್ವಾ? ದಯವಿಟ್ಟು ಇದ್ರ ಬಗ್ಗೆ ನಮ್ಮ ರೈತ ಸಂಘಟನೆಗಳಾಗಿರ್ಬೋದು, ಮತ್ತೆ ಫುಡ್ ಆಫೀಸರ್ ಆಗಿರ್ಬೋದು, ತೋಟಗಾರಿಕೆ ಇಲಾಖೆಯವರು ಇದ್ರ ಬಗ್ಗೆ ಕ್ರಮ ತಗೊಂಡು ಇದನ್ನ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಸಿದ್ರು ಅಂತಕ್ಕಂಥದ್ದನ್ನ ಮೊದಲು ಕಂಡುಹಿಡಿದು ಇದು ಸುಳ್ಳ ಅಲ್ಲ ಸತ್ಯವ ನೋಡಿ ಇದ್ರ ಬಗ್ಗೆ ಕ್ರಮ ತೆಗೆದುಕೋಬೇಕು ಅಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದೀವಿ. ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಎಷ್ಟೋ ಜನ ಕಲ್ಲಂಗಡಿ ಬೆಳೆದ್ಬಿಟ್ಟು ಪಾಪ ಅವರು ನೀರು ಬಿಡೋಕ್ಕೆ ರಾತ್ರಿ ಬೆಳಗ್ಗೆ, ಅದು ಬೆಳಗ್ಗೆ ಯಾವಾಗ ರಾತ್ರಿ ಯಾವಾಗ ಅನ್ನೋದೇ ಗೊತ್ತಾಗಿಲ್ಲ ಪಾಪ, ಅಷ್ಟ್ರ ಮಟ್ಟಿಗೆ ತಿರುಗಾಡ್ತಾ. ಇವತ್ತು ಚಿರತೆ ಕಾಟ ಐತೆ, ಅಲ್ಲಿ ಕತ್ಲೆಲ್ಲಿ ಹೋಗ್ಬೇಕಾದ್ರೆ ಹಾವುಗಳು ತುಣಿದ್ರು ಕಚ್ಚಿದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಇದನ್ನೆಲ್ಲ ಲೆಕ್ಕಿಸ್ದೆ ರೈತ ಕೆಲಸ ಮಾಡ್ತಾನೆ, ರೈತನಿಗೆ ಸಿಗ್ತಾ ಇಲ್ಲಪ್ಪ. ಈಗ ರೈತನಿಗೆ ಯಾವುದೇ ಫಲ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ದಯವಿಟ್ಟು ತೋಟಗಾರಿಕೆ ಇಲಾಖೆಯವರು ಮತ್ತೆ ಕೃಷಿ ಇಲಾಖೆ ಇವರು, ಫುಡ್ ಇಲಾಖೆಯವರು ಕೇಳಬೇಕಾಗತ್ತೆ. ಇದ್ರ ಬಗ್ಗೆ ಕ್ರಮ ತಗೊಂಡು ರೈತರಿಗೆ ನ್ಯಾಯವನ್ನು ದೊರಕಿಸ್ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ರೈತರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನ ಮಾಡಿ. ಯಾರೇ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಅಪ್ಲೋಡ್ ಮಾಡ್ಬೇಕಾದ್ರು ಇದು ಯಾರಿಗಾದ್ರೂ ಒಂದು ಅನ್ಯಾಯ ಆಗ್ಬೋದಾ ಅನ್ನೋದ್ರ ಬಗ್ಗೆ ಮಾಹಿತಿನ ಇಟ್ಕೊಂಡು ಅದನ್ನು ಗಮನದಲ್ಲಿ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ. ಸುಮ್ಮನೆ ರೈತರ ಬಗ್ಗೆ ಇಲ್ಲ ಒಂದು ಬೆಳೆದಿರ್ತಕ್ಕಂಥ ಬೆಳೆಗಳ ಬಗ್ಗೆ ಯಾವುದೇ ಕೆಟ್ಟ ರೀತಿಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಡಿ. ಧನ್ಯವಾದಗಳು.